Hello everyone, welcome to Anushruthi Art Zone. ಕೆಲವೊಂದು ಸಲ ಒಲೆ ಮೇಲೆ ಏನನ್ನಾದರೂ ಇಟ್ಟು ಮರ್ತು ಬಿಡ್ತೀವಿ ಅಲ್ವಾ? ಆಗ ನೋಡಿ ಪೂರ್ತಿ ಅದು ಒತ್ತಿ ಈ ತರಹ ಆಗೋಗುತ್ತೆ. ಇದನ್ನು ಕ್ಲೀನ್ ಮಾಡೋದು ನಿಜಕ್ಕೂ ದೊಡ್ಡ ಕೆಲಸ ಅನಿಸುತ್ತೆ. ಆದರೆ ಇವತ್ತು ನಾನು ಹೇಳೋ ಟಿಪ್ಸಿಂದ ನಿಮ್ಮ ಕೆಲಸ ಈಸಿ ಆಗುತ್ತೆ. ಮೊದಲಿಗೆ ಹೊತ್ತಿರುವಂಥ ಪಾತ್ರೆಗೆ ನೀರು ಹಾಕಿ, ಆ ಹೊತ್ತಿರೋ ಕಲೆ ಎಲ್ಲಿವರೆಗೂ ಇರುತ್ತಲ್ಲ ಅದಿಷ್ಟು ಮುಳುಗುವಷ್ಟು ನೀರು ಹಾಕಬೇಕು. ಅಂದಾಜು ಒಂದು ಎರಡು ಗ್ಲಾಸ್ನಷ್ಟಾದರೂ ನೀರು ಹಾಕಬೇಕಾಗತ್ತೆ. ಈಗ ಗ್ಯಾಸ್ ಹಚ್ಚಿಬಿಟ್ಟು ನೀರು ಕುದಿ ಹತ್ತೋವರೆಗೂ ವೇಟ್ ಮಾಡಿ. ನೋಡಿ, ಇಲ್ಲಿ ನೀರು ಸಣ್ಣಗೆ ಕುದಿ ಹತ್ತುತ್ತಾ ಇದೆ. ಈಗ ಇದಕ್ಕೆ ಪಾತ್ರೆ ತೊಳೆಯುವಂತಹ ಲಿಕ್ವಿಡ್ ಹಾಕ್ತಾ ಇದ್ದೀನಿ. ಎರಡು ಸ್ಪೂನ್ನಷ್ಟು ಹಾಕಿದ್ರೆ ಸಾಕಾಗತ್ತೆ. ಈಗ ಇದನ್ನು ಸ್ವಲ್ಪ ಕುದಿಯೋದಕ್ಕೆ ಬಿಡಿ. ಈಗ ನಡುವೆ ಒಂದು ಸ್ಪೂನ್ ತಗೊಂಡು ಈ ತರಹ ಮಿಕ್ಸ್ ಮಾಡಿ, ಅಂದರೆ ಅದ್ರ ತಳದಲ್ಲಿ ಸೀದೋಗಿರೋದೆಲ್ಲ ಬಿಟ್ಕೊಳ್ಳುತ್ತೆ. ಒತ್ತಿ ಕೆರೆಯೋದೇನು ಬೇಕಾಗಿಲ್ಲ, ಬಿಸಿಯಾಗಿರೋದ್ರಿಂದ ಈಸಿಯಾಗೇ ಬಿಟ್ಕೊಳ್ಳುತ್ತೆ. ನೀರು ನೋಡ್ತಿದ್ರೇ ನಿಮಗೆ ಗೊತ್ತಾಗುತ್ತೆ ಎಲ್ಲ ಹೇಗೆ ಬಿಟ್ಕೊಂಡಿದೆ ಅಂತ. ಈಗ ಇದನ್ನು ತೆಗೆದು ಸಿಂಕಿಗೆ ಚೆಲ್ಲಿಬಿಡಿ. ನೋಡ್ತಾ ಇದ್ದೀರಲ್ವ, ಎಷ್ಟು ಕಪ್ಪಾಗಿದ್ದ ಪಾತ್ರೆ almost seventy to eighty percent clean ಆಗಿದೆ. ಇದರಲ್ಲಿ ಆಲ್ರೆಡಿ ನಾವು ಸೋಪ್ ಹಾಕಿದ್ವಿ ಅಲ್ವಾ, ಹಾಗಾಗಿ ಒಂದು ಸ್ಕ್ರಬ್ಬರ್ ಮಾತ್ರ ತಗೊಂಡು ಸ್ವಲ್ಪನೇ ಉಜ್ಜಿಬಿಡಿ, ಪೂರ್ತಿಯಾಗಿ ಕ್ಲೀನ್ ಆಗಿಬಿಡುತ್ತೆ. ಫ್ರೆಂಡ್ಸ್, ನಮ್ಮ ಚಾನಲ್ನಲ್ಲಿ ಪ್ರತಿನಿತ್ಯ ನಿಮಗೆ ಮನೆಯಲ್ಲಿ ಉಪಯೋಗ ಆಗುವಂತಹ ಸುಮಾರು ಟಿಪ್ಸ್ಗಳು ಬರ್ತಾ ಇದೆ. ಹಾಗೆಯೇ ಹಳೆಯ ವೇಸ್ಟ್ ಆದ ಬಟ್ಟೆಗಳನ್ನು ಯಾವ ರೀತಿ ಮತ್ತೆ ಬಳಸಬಹುದು, ಹೀಗೆ ನಾನಾ ವಿಧದ ವಿಡಿಯೋಗಳು ನಿಮಗೆ ಸಿಗುತ್ತೆ. ಪ್ರತಿ ವಿಡಿಯೋನೂ ನಿಮಗೆ ಒಂದಲ್ಲ ಒಂದು ರೀತಿ ಯೂಸ್ಫುಲ್ ಆಗೇ ಇರುತ್ತೆ. ನೋಡಿ, ಇಷ್ಟಾದ ನಂತರ ಇದನ್ನು ನೀರಿನಲ್ಲಿ ತೊಳೆದ್ಬಿಡಿ. ಪೂರ್ತಿಯಾಗಿ ಕ್ಲೀನ್ ಆಗೋಯ್ತು ಅಲ್ವಾ? ಇದೇ ಪಾತ್ರೆನ ಅಷ್ಟೊಂದು ಕಪ್ಪಾಗಿ ಹೊತ್ತಿದ್ದು ಅಂತ ಅನ್ನಿಸ್ತಾ ಇದೆ ಅಲ್ವಾ? ನೋಡಿ, ಏನೂ ಹೆಚ್ಚಿನ ವಸ್ತುಗಳನ್ನು ಉಪಯೋಗಿಸದೆ, ಯಾವುದೇ ಪುಡಿಯನ್ನು ಅಂಗಡಿಯಿಂದ ತರದಲೇ ನೀವು ಮನೆಯಲ್ಲೇ ಎಷ್ಟು ಸುಲಭವಾಗಿ ಕ್ಲೀನ್ ಮಾಡ್ಕೋಬಹುದು ಅಲ್ವಾ? ಈ ವಿಡಿಯೋ ಖಂಡಿತವಾಗೂ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ. ಹಾಗಿದ್ರೆ ತಪ್ಪದೇ ಲೈಕ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಆ್ಯಂಡ್ ಯೂಸ್ಫುಲ್ ವಿಡಿಯೋ ಜೊತೆ. Thanks for watching.